ಎಲ್ರಿಗೂ ನಮಸ್ಕಾರ. ನೀವು ಇಲ್ಲಿ ನೋಡ್ತಿರುವಂಥದ್ದು ವೀಲ್ ಮಾಡೆಲ್ ಗ್ರಾಸ್ ಕಟ್ಟರು. ಒಂದು 2 Stroke ಇಂಜಿನು, ಇನ್ನೊಂದು 4 Stroke ಇಂಜಿನು. ಇದು ಈ ಕಡೆದು 4 Stroke ಇಂಜಿನು. 4 Stroke ಅಂದರೆ ಆಯಿಲ್ ಮತ್ತು ಪೆಟ್ರೋಲ್ ಸಪ್ರೇಟ್ ಸಪ್ರೇಟ್ ಇರ್ತವೆ. ಇದು 35 cc engine, 1.5 HP power. 1 litre ಪೆಟ್ರೋಲಿಗೆ 2 ಗಂಟೆ ಮೈಲೇಜ್ ಕೊಡ್ತವೆ. ಹಾಗೂ ಆಯಿಲ್ ಟ್ಯಾಂಕ್ ಸಪ್ರೇಟ್ ಇದೆ, 4T ಆಯಿಲೇ ಹಾಕಬೇಕು. 80ರಿಂದ 100 ml oil ಹಿಡಿತವೆ. ಸೊ ಇಲ್ಲಿ ಹ್ಯಾಂಡ್ಲ್ ನೋಡ್ಬೋದು, ಇಲ್ಲಿ ಹ್ಯಾಂಡಲ್ಲೇ ಸ್ವಿಚ್ಚು ಮತ್ತು ಆಕ್ಸಿಲೇಟ್ರು ಹ್ಯಾಂಡ್ಲ್ ಹತ್ರನೇ ಇದೆ. ಇಲ್ಲಿ ಸ್ವಿಚ್ ಆನ್ ಮಾಡಿಕೊಂಡು ಅಲ್ಲಿ ಪುಲ್ ಸ್ಟಾರ್ಟ್ರು, ವೈರ್ ರೋಪ್ ಎಳೆಯುವಂಥದ್ದು ಸ್ಟಾರ್ಟಿಗೆ. ಅಲ್ಲಿ ಮುಂದ್ಗಡೆ ನೋಡ್ಬೋದು ವೈರ್ ರೋಪ್ ಎಳೆಯುವಂಥದ್ದು. 4 ಸ್ಟ್ರೋಕಲ್ಲಿ ಸ್ವಲ್ಪ ಸ್ಮೂತ್ ಇಂಜಿನ್ ಇರ್ತವೆ, ಮೈಲೇಜ್ ಜಾಸ್ತಿ ಇರ್ತವೆ. ಹಾಗೆ ಇದು ಕೆಳಗಡೆ ಸ್ಟ್ಯಾಂಡ್ ಇದೆ, ಅಂದರೆ ನಿಲ್ಲಿಸೋ ಹೊತ್ತಿಗೆ ಬ್ಯಾಲೆನ್ಸ್ ಆಗಲಿಕ್ಕೆ ಸ್ಟ್ಯಾಂಡು ಹಾಕಿ ನಿಲ್ಲಿಸಿದ್ರೆ ಆಯಿತು. ಅನಂತರ ಇದನ್ನು ಫೋಲ್ಡ್ ಮಾಡಿಕೊಂಡೆ ಹೊಡಿಬೇಕು. ಇದು ಪಕ್ಕದಲ್ಲಿರುವಂಥದ್ದು ಸ್ಟ್ಯಾಂಡು, ವೀಲ್ ಫ್ರೇಮ್ ಎಲ್ಲ ಸೇಮು, ಬಟ್ ಇಂಜಿನ್ ಇದು 2 Stroke. ಇದು 2 HP power, 52 cc engine. ಇದರಲ್ಲಿ ಆಯಿಲ್ ಮತ್ತು ಪೆಟ್ರೋಲ್ ಮಿಕ್ಸ್ ಮಾಡ್ಕೊಳ್ಬೇಕು. 1 ಲೀಟ್ರ್ ಪೆಟ್ರೋಲಿಗೆ 40 ml 2T oil mix ಮಾಡ್ಕೊಳ್ಬೇಕು. ಇದು ಸ್ವಲ್ಪ ಪವರ್ ಜಾಸ್ತಿ ಇರ್ತದೆ, 4 ಸ್ಟ್ರೋಕಲ್ಲಿ ಸ್ವಲ್ಪ ಪವರ್ ಕಡಿಮೆ ಇರ್ತದೆ. ಇದು 2 HP power, 4 stroke 1.5 HP power. So ಇದು ಬ್ಲೇಡು ಮತ್ತು ವೈರ್ ರೋಪ್ ಎರಡನ್ನು ಯೂಸ್ ಮಾಡ್ಕೊಳ್ಬೋದು, ಎರಡು ಇಂಜಿನಿಗೂ ಕೂಡ. ಎರಡನ್ನು ನಾವು ಬಾಕ್ಸ್ ಜೊತೆಗೆ ಕೊಟ್ಟಿರ್ತೇವೆ, ಬ್ಲೇಡು ಮತ್ತು.